ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ಮರ್ಸೊಪ್ಪು ಮಾಡೋಣ. ಬರೀ ನೋಡಿ, ನಾನು ಚಿಲ್ಕರ್ವೆ ಸೊಪ್ಪು ತಗೊಂಡಿದ್ದೀನಿ ನೋಡಿ. ಇದನ್ನು ಕೈಯಲ್ಲೇ ಕಟ್ ಮಾಡಿಟ್ಟಿದ್ದೀನಿ ಚೆನ್ನಾಗಿ. ಕೈಯಲ್ಲಿ ಕಟ್ ಮಾಡಿ ಕ್ಲೀನಾಗಿ ತೊಳಿಬೇಕು, ತುಂಬ ಮಣ್ಣಿರುತ್ತೆ. ತೊಳೆದಿಟ್ಟಿದ್ದೀನಿ. ಅದಕ್ಕೆ ಬೇಕಾಗಿರೋದು ಏನೇನು ನೋಡೋಣ ನೋಡಿ. ಒಂದು ಈರುಳ್ಳಿ, ಒಂದು ಒಂದು ಆರು ಒಂದು ಐದಾರು ಮೆಣಸಿನ್ಕಾಯಿ, ಒಂದೇ ಒಂದು ಚೂರು ಹುಣ್ಸೆಹಣ್ಣು ತಗೊಂಡಿದ್ದೀನಿ ನಾನು. ಟೊಮೊಟೊ ಜಾಸ್ತಿ ಹಾಕ್ತೀನಿ ಇದಕ್ಕೆ ಮರ್ಸೊಪ್ಪು ಸಾರಿಗೆ. ನೋಡಿ, ಇದರಲ್ಲಿ ಅರ್ಧ ಕಪ್ಪು ಬೇಳೆ ಸಾಕು. ಸ್ವಲ್ಪ ಜೀರಿಗೆ ನೋಡಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅದು ಸ್ವಲ್ಪ ಬೇಯೋದಕ್ಕೆ ಉಪ್ಪು. ನೋಡಿ, ಇಷ್ಟು ಪದಾರ್ಥಗಳು ಬೇಕು. ಇವಾಗ ನಾವು ಎಲ್ಲ ಹಾಕಿ ಬೇಯಿಸ್ಕೊಳ್ಳೋಣ ಫಸ್ಟು. ಇದಕ್ಕೆ ನಾನು ಖಾರ ಪುಡಿ ಹಾಕ್ತಾಯಿಲ್ಲ. ಮೊದಲಿಗೆ ಬೇಳೆ ತೊಳ್ಕೊಳ್ಳೋಣ, ವಾಶ್ ಮಾಡಿಬಿಟ್ಟು. ಮೊದಲಿಗೆ ನೋಡಿ, ನಾನು ಬೇಳೆ ತೊಳೆದಿದ್ದೀನಿ, ನೀರು ಕುದಿಯೋಕೆ ಇಟ್ಟಿದ್ದೆ ನೋಡಿ, ಹಾಕ್ತೀನಿ ಬೇಳೆನ. ನಾವು ಬೇಳೆ ಹಾಕಿದ್ಮೇಲೆ ಟೊಮೊಟೊ ಹಾಕೋಣ. ಮೆಣಸಿನ್ಕಾಯಿ ಸ್ವಲ್ಪ ಹುಣ್ಸೆಹಣ್ಣು ತಗೊಂಡಿದ್ದೀನಿ ನಾನು. ಇದು ಟೊಮೊಟೊ ಜಾಸ್ತಿ ತಗೊಂಡಿದ್ದೀನಿ, ಅದಕ್ಕೋಸ್ಕರ ಒಂಚೂರು ಹುಣ್ಸೆಹಣ್ಣು ತಗೊಂಡಿದ್ದೀನಿ, ಅದನ್ನು ಹಾಕೋಣ. ಬೆಳ್ಳುಳ್ಳಿ ಹಾಕೋಣ, ಈರುಳ್ಳಿ ಮತ್ತು ಜೀರಿಗೆ, ಉಪ್ಪು ಮತ್ತೆ ಹಾಕೋಣ. ಇದು ಸೊಪ್ಪು ಹಾಕ್ಬಿಡ್ತೀನಿ. ಇದು ಸೊಪ್ಪು ಇಷ್ಟು ಕಾಣಿಸ್ತಾ ಇದೆ, ಬೆಂದು ಸ್ವಲ್ಪನೇ ಆಗೋದದು. ಚಿಲ್ಕರ್ವೆ ಸೊಪ್ಪು ಚೆನ್ನಾಗಿರುತ್ತೆ ಇದು ಮರ್ಸೊಪ್ಪು ಸಾರಿಗೆ. ಬೇರೆ ಇನ್ನೇನು ಸೊಪ್ಪು ತಗೊಂಡಿಲ್ಲ, ಬರೀ ಚಿಲ್ಕರ್ವೆ ತಗೊಂಡಿದ್ದೀನಿ. ಬೇರೆ ಬೇರೆ ಸೊಪ್ಪಲ್ಲೂ ಮಾಡ್ಬೋದು, ಬೆರಕೆ ಸೊಪ್ಪಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಹಾಕಿ ಮುಚ್ಚಳ ಹಾಕೋಣ. ಒಂದೆರಡು ಮೂರು ವಿಷಲ್ ಬರಲಿ. ನೋಡಿ, ನಾನು ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಇಷ್ಟೇ. ಪ ನೀವು ಮನೆಯಲ್ಲಿ ಚಿಲ್ಕರ್ವೆ ಸೊಪ್ಪು ಬಳಸಿ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು ಮರ್ಸೊಪ್ಪು ಸಾರು. ಇದು ಅನ್ನ ಊಟ ಮಾಡೋಕ್ಕೆ ತುಂಬ ಟೇಸ್ಟ್ ಆಗಿರುತ್ತೆ, ಅನ್ನ ಮುದ್ದೆಗೆಲ್ಲ. ನಾನು ಇದ್ರ ಜೊತೆಗೆ ಅನ್ನ ಮಾಡ್ತಾಯಿದ್ದೀನಿ. ಮಗಳು ಸ್ಕೂಲಿಂದ ಬರ್ತಾಳೆ, ಅಷ್ಟರೊಳಗೆ ಬಿಸಿ ಅಡುಗೆ ರೆಡಿಯಾಗಿರುತ್ತೆ. ಇದ್ರ ಜೊತೆ ನಾನು ದೋಸೆನೂ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿತ್ತು, ಸ್ವಲ್ಪ ದೋಸೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ, ಅದ್ರ ಜೊತೆ ಹಾಕ್ಕೊಡ್ತೀನಿ.
ನೋಡಿ, ಕುಕ್ಕರ್ ಆರಿದೆ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಕುಕ್ಕರ್ ಫುಲ್ಲಾಗಿತ್ತು, ಇವಾಗ ನೋಡಿ ಎಷ್ಟು ಕಡಿಮೆ ಆಗಿದೆ. ಇವಾಗ ಎಲ್ಲ ಬೆಂದು ನಾವು ಮೆಣಸಿನ್ಕಾಯಿ ಎಲ್ಲ ಈ ಥರ ಇದು ಮಾಡ್ಕೊಳ್ಳೋಣ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸಿಡಿದಿದೆ, ಈರುಳ್ಳಿ ಹಾಕೋಣ. ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಅಲ್ಲೂ ಹಾಕಿದ್ದೆ ನಾನು ಬೇಯೋದಕ್ಕೆ. ಇದು ಸ್ವಲ್ಪ ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಸಿಡಿಬೇಕು. ಕರ್ಬೇವಿನ ಸೊಪ್ಪು ಹಾಕೋಣ. ಇದನ್ನು ಸೌಟಲ್ಲಿ ಈ ಥರ ಮಾಡ್ಕೊಳ್ಳೋಣ ಚೆನ್ನಾಗಿ. ಮೆಣಸಿನ್ಕಾಯಿ ಎಲ್ಲ ಇದಾಗಬೇಕಲ್ಲ, ಅದಕ್ಕೋಸ್ಕರ ನಾನು ಇದಕ್ಕೆ ಯಾವುದೇ ಖಾರ ಪುಡಿ ಏನೂ ಹಾಕ್ತಾಯಿಲ್ಲ, ಯಾವುದೇ ಪೌಡ್ರ್ ಏನೂ ಹಾಕ್ತಾಯಿಲ್ಲ. ಇಷ್ಟೇ ಪದಾರ್ಥ ಅಷ್ಟೇ. ಚಿಲ್ಕರವೆ ಸೊಪ್ಪು ಎಲ್ಲರಿಗೂ ಗೊತ್ತಿರುತ್ತೆ. ಇದನ್ನು ತಂದು ಒಂದು ಸಲ ಸಾರು ಮಾಡಿ ಈ ಥರ ಮತ್ತು ಸೊಪ್ಪು ಮಾಡಿ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಕಾಯಬೇಕು ಇದು. ನೋಡಿ, ಒಗ್ಗರಣೆ ಚೆನ್ನಾಗಿ ಕಾಯ್ದಿದೆ. ಈರುಳ್ಳಿ ಎಲ್ಲ ಕೆಂಪಾಗಿ ಕಪ್ಪಗಾಗಿದೆ ನೋಡಿ. ಇವಾಗ ಇದಕ್ಕೆ ಹಾಕೊಳ್ಳೋಣ ಇದನ್ನು. ನೋಡಿ, ತುಂಬ ಸೊಪ್ಪು ಕಾಣಿಸ್ತಾ ಇತ್ತು, ಮಾಡುವಾಗ ಎಷ್ಟು ಕಡಿಮೆ ಆಯಿತು. ಇದು ಒಂದು ಕುದಿ ಕುದಿಲಿ ನಾನು ಮಾಡುವ ಇದು ಬೇಯುವಾಗಲೇ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದ್ದೆ. ಉಪ್ಪು ಕರೆಕ್ಟ್ ಇರ್ಬೋದು, ಉಪ್ಪು ನೋಡಿ ಹಾಕಬೇಕು. ತುಂಬ ಉಪ್ಪಾದರೆ ಚೆನ್ನಾಗಿರಲ್ಲ ಸೊಪ್ಪು ಸಾರು, ಮರ್ಸೊಪ್ಪು ಸಾರು, ಸೊಪ್ಪು ಸಾರಲ್ಲ. ಇದೊಂದು ಕುದಿ ಕುದಿಲಿ ನಾವೊಂದು ಮುಚ್ಚಳ ಇಟ್ಟೋಣ. ಒಂದು ಕುದ್ರೆ ಸಾಕು, ಒಂದು ಕುದಿ. ನೋಡಿ, ರೆಡಿಯಾಗಿದೆ. ನಾವು ನೋಡೋಣ, ಒಂದು ಬಟ್ಲಿಗೆ ತಗೊಳ್ಳೋಣ ಇದನ್ನು. ನೋಡಿ, ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಚೆನ್ನಾಗಿ. ಗ್ಯಾಸ್ ಬಂದ್ ಮಾಡೋಣ. ನೋಡಿ, ಮೊಸಪ್ಪು ಸಾರು ರೆಡಿಯಾಗಿದೆ. ಹೇಗಿದೆ ಅಂತ ಟೇಸ್ಟ್ ನೋಡಿ ಹೇಳ್ತೀನಿ ನಾನು. ವಿಡಿಯೋ ವಾಚ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.